ಇಡೀ ಮೈಸೂರಿನ ಎಲ್ಲ ಪ್ರಗತಿಪರರು, ಪ್ರಗತಿಪರ ಸಂಘಟನೆಗಳು ಸೇರಿ ಸೌಹಾರ್ದ ಕರ್ನಾಟಕದ ಹೆಸರಿನಲ್ಲಿ ಸರ್ವರನ್ನು ಒಳಗೊಂಡು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸಹಬಾಳ್ವೆಯನ್ನೇ ಹೊತ್ಕೊಂಡಿರುವಂಥ ನಮ್ಮ ದೇಶದಲ್ಲಿ ಇವತ್ತು ಅಶಾಂತಿ, ಒಬ್ರಿಗೊಬ್ರನ್ನ ಕಂಡ್ರೆ ಆಗದಿರುವಂಥ ನಿರ್ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥ ಸಂದರ್ಭದಲ್ಲಿ ಎಲ್ಲ ಮನಸ್ಸು ಮನಸ್ಸುಗಳನ್ನ ಬೆಸೆಯುವಂಥ, ಎಲ್ಲರೂ ಒಳಗೊಳ್ಳುವಂತಹ ಈ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಓ ಬೆಂಗಳೂರಿನಲ್ಲಿ ಒಂದು ದಿನ ಇಡೀ ಅವತ್ತು ಚಿತ್ರಕಲಾ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳಾಗಿ ಸಂಜೆ ಅದು ಎಲ್ಲ ಸಿನಿಮಾ ನಟರು, ಸಾಹಿತಿಗಳು ಎಲ್ಲರೂ ಟೌನ್ ಹಾಲಲ್ಲಿ ಸೇರ್ತಾರೆ. ಹಾಗೆಯೇ ರಾಜ್ಯದ ಬೇರೆ ಬೇರೆ ಕಡೆ ಸೌಹಾರ್ದ ನಡಿಗೆ ಥರ ಸೌಹಾರ್ದ ಚರ್ಚಾಕೂಟಗಳು, ಸೌಹಾರ್ದ ಪುಸ್ತಕ ಓದೋದು, ಸೌಹಾರ್ದ ನಾಟಕಗಳ ಪ್ರದರ್ಶನ, ಈ ರೀತಿ ಎಲ್ಲವೂ ನಡೀತಾ ಇದೆ. ಮೈಸೂರಿನಲ್ಲೂ ಸಹ ಅವತ್ತು ನಾವು ಈ ಹಿಂದೆ ಎರಡು ಸಾವಿರದ ಹದಿನೆಂಟರಿಂದ ಮಾನವ ಸರಪಳಿ, ಸೌಹಾರ್ದ ನಡಿಗೆ, ಬೇರೆ ಬೇರೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊ ಬರ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ಮೈಸೂರಿನ ಎಲ್ಲ ಸಾರ್ವಜನಿಕ ಬಂಧುಗಳು, ಪ್ರಗತಿಪರ ಮನಸ್ಸುಗಳು, ಸಹಬಾಳ್ವೆಯನ್ನು ಬಯಸುವಂಥ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಬರಬೇಕು. ಈ ಸೌಹಾರ್ದ ನಡಿಗೆಯನ್ನು ಯಶಸ್ವಿಗೊಳಿಸೋ ನಿಟ್ಟಿನಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ನಾವು ಈ ಮೂಲಕ ಕೋರ್ಕೊಳ್ತಾ, ಇಡೀ ಮೈಸೂರಿನ ಎಲ್ಲ ಪ್ರಗತಿಪರರು, ಪ್ರಗತಿಪರ ಸಂಘಟನೆಗಳು ಸೇರಿ ಸೌಹಾರ್ದ ಕರ್ನಾಟಕದ ಹೆಸರಿನಲ್ಲಿ ಅವತ್ತು ಸೌಹಾರ್ದ ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದು ಸೆಂಟ್ ಫಿಲೋಮಿನಾ ಚರ್ಚಿಂದ ಹಿಡಿದು ಆಜಾಮ್ ಮಸೀದಿ, ಅಲ್ಲಿಂದ ಅಶೋಕ ರಸ್ತೆ, ಗಾಂಧಿ ಅಂಬೇಡ್ಕರ್ ಪ್ರತಿಮೆ ಮೂಲಕ ಗಾಂಧಿ ಚೌಕದಲ್ಲಿ ಬಂದು ಅಲ್ಲಿ ಗಾಂಧಿ ಪ್ರತಿಮೆಗೆ ಪುಷ್ಪಾರ್ಚನೆಯನ್ನು ಮಾಡಿ ನಂತರ ಚಿಕ್ಕ ಗಡಿಯಾರದಲ್ಲಿ ಸೌಹಾರ್ದತಾ ಗೀತ ಗಾಯನ ಮತ್ತು ಸೌಹಾರ್ದ ಸಭೆ ನಡೆಯುತ್ತೆ.
ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ಕೂಡ ಸಂವಿಧಾನದಲ್ಲಿ ಎಲ್ಲ ರೀತಿಯಾದಂಥ ಸಹಕಾರ, ಸವಲತ್ತುಗಳು, ಅನ್ಯೋನ್ಯತೆಗೆ ಬೇಕಾದಂಥ ಎಲ್ಲ ಕಾನೂನಾತ್ಮಕವಾದಂಥ ವ್ಯವಸ್ಥೆ ಇದ್ರೂ ಕೂಡ ಇನ್ನೂ ಕೂಡ ಭಾರತದಲ್ಲಿ ಈ ಸೌಹಾರ್ದ ನಡಿಗೆಯನ್ನು ಅನ್ನ ನಾವು ಮಾಡಬೇಕಾದದ್ದು ತುಂಬ ದುರಂತದ ವಿಚಾರ. ಇದು ಕಾನೂನು ಚೌಕಟ್ಟಿನಲ್ಲಿ ಅವಕಾಶಗಳಿದ್ದರೂ ಕೂಡ ಅದನ್ನು ಇವತ್ತಿನ ಸರ್ಕಾರಗಳು ಅದನ್ನು ಸರಿಯಾಗಿ ನಿರ್ವಹಿಸುವಲ್ಲಿ ವಿಫಲವಾಗಿವೆ. ಸಂಘ ಸಂಸ್ಥೆಗಳು ಈ ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಇವತ್ತು ಮೀಡಿಯಾ ಹೆಚ್ಚು ಅನುಕೂಲ ಆಗಿರೋದ್ರಿಂದ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಇನ್ನೂ ಹೆಚ್ಚು ಬೆಳೆಸ್ತಾ ಹೋಗ್ತಾ ಇದ್ದಾರೆ, ವಿಜೃಂಭಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನು ಕಡಿಮೆ ಮಾಡುವಂಥದ್ದು, ಸೌಹಾರ್ದತೆಯನ್ನು ನಿರ್ಮಾಣ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಕೆಲಸ ಆಗಿದೆ. ನಾವೆಲ್ಲರೂ ಕೂಡ ಭಾರತೀಯರು ಅನ್ನುವ ಸಂವಿಧಾನದಲ್ಲಿ ಪ್ರಸ್ತಾವನೆಯಲ್ಲಿ ನಾವು ಹೇಳ್ತೀವಿ, ಭಾರತೀಯರಾದ ನಾವು ಅನ್ನುವಂಥ ಭಾವನೆ ಏನಿದೆಯೋ ಆ ಥರದ ಭಾವನೆ ನಮ್ಮಲ್ಲಿಲ್ಲ. ಇದಕ್ಕೆ ಇತಿಹಾಸ ಇದೆ. ಎಲ್ಲವೂ ಕೂಡ ಸೌಹಾರ್ದತೆ ಇದೆ ಇರಬೇಕು. ಅವ ಇವ ನ್ಯಾರವ ಇವ ನ್ಯಾರವ ಅನ್ನೋಕ್ಕೆ ಬದಲಾಗಿ ಅವ ನಮ್ಮವ ಅನ್ನುವಂಥದ್ದನ್ನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ವಚನಗಳಲ್ಲೆಲ್ಲವೂ ಕೂಡ ಜನ ಅದನ್ನು ಅನುಭವಿಸಿದ್ದಾರೆ. ಇನ್ನೂ ಕೂಡ ಇದನ್ನು ನಾವು ಸಾರಬೇಕಾಗಿದೆ. ಅದರಲ್ಲಿ ಎಲ್ಲ ಜನಾಂಗಗಳು ಅಥವಾ ಎಲ್ಲ ಜನಗಳು ಕೂಡ ಇದರಲ್ಲಿ ಭಾಗಿಯಾಗಬೇಕಾಗಿದೆ. ಹಾಗಾಗಿ ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ನಾವು ಈ ಸೌಹಾರ್ದ ಒಂದು ನಡಿಗೆಯನ್ನು ಏರ್ಪಾಟು ಮಾಡ್ತಾಯಿದ್ದೀವಿ. ನಮಸ್ಕಾರ.